ಆಚರಿಸ್ತೀವಿ. ಹಬ್ಬ ಹರಿದಿನಗಳಲ್ಲಿ ಸಂಪ್ರದಾಯವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ, ದಾರಿ ತೋರಿಸಿದ್ದಾರೆ. ಭಾರತೀಯರು ಯುಗಾದಿಯನ್ನ ವರ್ಷದ ಪ್ರಾರಂಭ ಅಂತ ಕರೀತಾರೆ. ಯುಗಾದಿ ನಮ್ಮ ಜೀವನಕ್ಕೆ ಉನ್ನತ ಆದರ್ಶಮಯ ಜೀವನವನ್ನು ನಡೆಸಲಿಕ್ಕೆ ಪ್ರೇರಣೆ ಆಗ್ತದೆ ವರ್ಷದ ಪ್ರಾರಂಭಕ್ಕೆ. ಶಿವರಾತ್ರಿ ವರ್ಷದ ಕೊನೆಗೆ ಬರುವಂತಹ ಹಬ್ಬ, ಭಾರತೀಯ ವರ್ಷದ ಕೊನೆಗೆ ಬರುವಂತಹ ಹಬ್ಬ ಇದು. ಇನ್ನು ಆದರ್ಶ ಜೀವನ ನಾವು ನಡೆಸ್ಬೇಕಲ್ಲ, ಅದಕ್ಕೆ ಪೂರ್ವ ಸಿದ್ಧತೆಯನ್ನು ನಮಗಿದು ಹೇಳಿಕೊಡ್ತದೆ. ಪಂಚಾಂಗ ಶಾಸ್ತ್ರದ ಪ್ರಕಾರ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ದಶಿ ಮಧ್ಯರಾತ್ರಿಗೆ ಯಾವ ಸಮಯ ಬರ್ತದೋ ಅದನ್ನ ಮಾಸ ಶಿವರಾತ್ರಿ ಅಂತ ಕರೀತಾರೆ. ಆದರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಮಧ್ಯರಾತ್ರಿ ಯಾವ ಸಮಯ ಬರ್ತದೋ ಅದನ್ನ ಮಹಾಶಿವರಾತ್ರಿ ಅಂತ ಶಾಸ್ತ್ರದಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಈ ಮಹಾಶಿವರಾತ್ರಿಗೆ ಶಿವಯೋಗ ಅಂತಲೂ ಕರೀತಾರೆ. ಶಿವಭಕ್ತರು ಇಂದಿನ ದಿನ ಅನೇಕ ವಿಶೇಷ ವ್ರತ ನಿಯಮಗಳನ್ನ ಪಾಲನೆ ಮಾಡ್ತಾರೆ. ಈ ಎರಡ್ ಸಾವಿರದ ಇಪ್ಪತ್ತಾರು ಈ ಮಹಾಶಿವರಾತ್ರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯಕ್ಕೆ ತೊಂಬತ್ತನೇ ವರ್ಷದ ಶಿವರಾತ್ರಿಯಾಗಿದೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಈಶ್ವರಿ ವಿಶ್ವವಿದ್ಯಾಲಯ ಪ್ರಾರಂಭವಾಯಿತು. ಇಂದಿಗೆ ತೊಂಬತ್ತು ವರ್ಷ. ಈ ತೊಂಬತ್ತು ವರ್ಷದ ಒಂದು ವಿಶೇಷ ದಶಮಾನ್ ದಶ ನವ ದಶಮಾನೋತ್ಸವಕ್ಕೆ ವಿಶ್ವದಾದ್ಯಂತ ಏನೆಲ್ಲ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯಗಳಿದಾವೋ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಚಳ್ಳಕೆರೆ.